Gol Gumbaz ಅಥವಾ ಗೋಲಗುಮ್ಮಟ ಈ ರಚನೆಯು Adil Shahi ವಾಸ್ತುಶಿಲ್ಪದ ಪ್ರಮುಖ ಉದಾಹರಣೆಯಾಗಿದೆ. ಭಾರತದ ಕರ್ನಾಟಕದಲ್ಲಿರುವ Vijayapura ಜಿಲ್ಲೆಯಲ್ಲಿದೆ. ಇದು Adil Shahi ರಾಜವಂಶದ ಏಳನೇ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾ ಮತ್ತು ಅವರ ಕೆಲವು ಸಂಬಂಧಿಕರ ಅವಶೇಷಗಳನ್ನು ಹೊಂದಿದೆ. 17ನೇ ಶತಮಾನದ ಸಮಾಧಿಯಾಗಿದ್ದು, ಅದರ ಪ್ರಮಾಣ ಮತ್ತು ಅಸಾಧಾರಣವಾದ ದೊಡ್ಡ ಗುಮ್ಮಟಕ್ಕೆ ಹೆಸರುವಾಸಿಯಾಗಿದೆ. Adil Shahi ರಾಜವಂಶದವರು ನಿರ್ಮಿಸಿದ ಅತ್ಯಂತ ಮಹತ್ವಾಕಾಂಕ್ಷೆಯ ರಚನೆಗಳಲ್ಲಿ ಇದು ಒಂದು. ವಿಶ್ವದ ಎರಡನೇ ಅತಿ ದೊಡ್ಡ ಮತ್ತು ಭಾರತದ ಅತಿ ದೊಡ್ಡ ಗುಮ್ಮಟವಾಗಿದೆ. ಇದು ಆಡಳಿತಗಾರ ಎರಡನೇ ಇಬ್ರಾಹಿಂ ಆದಿಲ್ ಶಾರ ಸಮಾಧಿಯಾಗಿದೆ. ಇದು Adil Shahi ರಾಜವಂಶದ ವೈಭವವನ್ನು ಪ್ರತಿಪಾದಿಸುವಂತಹ ಪ್ರಯತ್ನವಾಗಿದೆ. ಸ್ಮಾರಕದ ಭವ್ಯ ಸ್ವರೂಪದ ಜೊತೆಗೆ ಗುಮ್ಮಟದ ಅಷ್ಟಭುಜಾಕೃತಿ ಗೋಪುರಗಳಿದ್ದು, ಘನದ ನಾಲ್ಕು ಮೂಲೆಗಳಲ್ಲಿ ಕಂಬದ ಹಾಗೆ ಸಾಲುಗಳಿವೆ ಮತ್ತು ಅವು ಒಳಗಡೆ ಮೆಟ್ಟಿಲುಗಳನ್ನು ಹೊಂದಿವೆ. ಡೆಕ್ಕನ್ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಯಲ್ಲಿರುವ ಈ ಬೃಹತ್ ರಚನೆಯನ್ನ ಬೂದು ಬಸಾಲ್ಟ್ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಮುಖ್ಯ ದ್ವಾರದಲ್ಲಿ ಒಂದು ಕಲ್ಲು ನೇತಾಡುವುದನ್ನು ನೀವು ಗಮನಿಸಬಹುದು. ಅದನ್ನ ಬಿಜ್ಲಿ ಪತ್ತರ್ ಅಂತ ಕರೀತಾರೆ. ಇದು ಸುಲ್ತಾನನ ಆಳ್ವಿಕೆಯಲ್ಲಿ ಭೂಮಿ ಮೇಲೆ ಬಿದ್ದಂತಹ ಉಲ್ಕಾಶಿಲೆಯ ತುಂಡಾಗಿದೆ. ಒಳಭಾಗವು ಸುಮಾರು 41 ಮೀಟರ್ ಅಡ್ಡಲಾಗಿ ಮತ್ತು 60 ಮೀಟರ್ ಎತ್ತರವಿರುವ ದೊಡ್ಡ ಏಕಕೋಣೆಯಾಗಿದ್ದು, ಮಧ್ಯದಲ್ಲಿ ಮೊಹಮ್ಮದ್ ಆದಿಲ್ ಶಾ ಅವರ ಹಿರಿಯ ಪತ್ನಿ, ಕಿರಿಯ ಪತ್ನಿ ಮತ್ತು ನೆಚ್ಚಿನ ಪ್ರೇಯಸಿ ರಂಭಾ, ಮಗಳು ಮತ್ತು ಮೊಮ್ಮಗನ ಸಮಾಧಿಗಳನ್ನು ಹೊಂದಿರುವ ಎತ್ತರದ ವೇದಿಕೆಯಾಗಿದೆ. ಗುಮ್ಮಟದ ತಳದ ಸುತ್ತಲೂ ಗ್ಯಾಲರಿ ಇದ್ದು, ಗುಮ್ಮಟದಿಂದ ಪ್ರತಿಬಿಂಬಿಸುವ ಶಬ್ದದಿಂದಾಗಿ ಇಲ್ಲಿಂದ ಮಸುಕಾದ ಶಬ್ದವು ಗುಮ್ಮಟದಾದ್ಯಂತ ಕೇಳುತ್ತದೆ. ಇದನ್ನ ಪಿಸುಗುಟ್ಟುವ ಗ್ಯಾಲರಿ ಅಂತ ಕರೀತಾರೆ. 400 ವರ್ಷಗಳ ಇತಿಹಾಸ ಹೊಂದಿರುವ ಗೋಲಗುಮ್ಮಟವು ಭಾರತದ ಅತಿ ದೊಡ್ಡ ಸಮಾಧಿಯಾಗಿದೆ.